ಹಾಯ್, ಹಲೋ, ನಮಸ್ಕಾರ. ನನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ಬಸಳೆಯನ್ನು ಯಾವ ರೀತಿ ನೆಟ್ಟಿದೆ ಅಂತ ನಾನು ನಿಮಗೆ ಹೇಳ್ತಿದ್ದೇನೆ. ಹಾಗೆ ನೀವು ಕೂಡ ನನಗೆ ಹೇಗೆ ನೀವು ನೆಡ್ತೀರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಹೋದ ವರ್ಷ ಎಲ್ಲ ಈ ಥರ ನೆಟ್ಟಿರಲಿಲ್ಲ, ಈ ವರ್ಷ ನಾನು ತುಂಬ ಈಸಿಯಲ್ಲೇ ನೆಡ್ತಿದ್ದೇನೆ. ನನಗೆ ಜಾಗ ಕೂಡ ಕಡಿಮೆ ಉಂಟು, ಹಾಗಾಗಿ ನೀರು ಕೂಡ ನನಗೆ ತುಂಬ ಅಭಾವ ಉಂಟು. ಹಾಗಾಗಿ ಮೊದಲಿಗೆ ನಾನು ಒಂದು 20 ಕುಡಿಗಳನ್ನು ಕಟ್ ಮಾಡ್ಕೊಳ್ತಿದ್ದೇನೆ. ಇದು ನಾನು ಮಳೆಗಾಲದಲ್ಲಿ ನೆಟ್ಟಿದಂಥ ಬಸಳೆ. ಇದರಲ್ಲಿ ನಾನು ಸಾಂಬಾರಿಗೆ ಕೂಡ ಸಿಕ್ಕಿತ್ತು ಮಳೆಗಾಲದಲ್ಲಿ. ಹಾಗೆ ಅದರ ಕುಡಿಗಳನ್ನು ತೆಗೆದು ನೆಡ್ತಿದ್ದೇನೆ. ಈಗ ಇದು ಬೆಳೆದೋಗಿದೆ. ಈಗ ಇದು ನೋಡಲಿಕ್ಕೆ ಸಪೂರ ಉಂಟು, ಆದರೂ ಕೂಡ ಇದು ಗೊಬ್ಬರ ಹಾಕಿದಾಗ ತೋರ ಬರ್ತದೆ. ನಾನು ಇದಕ್ಕೆ ಯಾವುದೇ ಗೊಬ್ಬರ ಹಾಕಲಿಲ್ಲ, ಹಾಗಾಗಿ ಇದು ತುಂಬ ಸಪೂರ ಉಂಟು. ನಾನು ಮೊದಲೇ ಇದಕ್ಕೆ ಒಂದು ಇದು ಮಾಡಿಕೊಂಡಿದ್ದೇನೆ, ಮಾರ್ಗ ಮಾಡಿಕೊಂಡಿದ್ದೆ, ತೋಡು ಮಾಡಿಕೊಂಡಿದ್ದೇನೆ, ಲೈನ್ ಮಾಡ್ಕೊಂಡಿದ್ದೇನೆ, ಸ್ವಲ್ಪ ಹೊಂಡದಲ್ಲಿ ಮಾಡ್ಕೊಂಡಿದ್ದೇನೆ. ಅದು ಜಾಸ್ತಿ ಹೊಂಡ ಮಾಡಬೇಕು. ನಾವು ಮೊದಲೆಲ್ಲ ಹೇಗೆ ಮಾಡ್ತಿದ್ವಿ ಅಂದರೆ, ಒಂದು ಹೊಂಡ ತೆಗೆದುಬಿಟ್ಟು ಅದಕ್ಕೆ ಗೊಬ್ಬರ ಎಲ್ಲ ತುಂಬಿಸಿಬಿಟ್ಟು ಅದರಲ್ಲಿ ಬಸಳೆ ನಡ್ತಿದ್ವಿ. ನಾನಿದು ಸ್ವಲ್ಪ ತೋಡು ಮಾಡಿದ್ದೇನೆ. ಅದು ಜಾಸ್ತಿ ಮಾಡಲಿಕ್ಕೆ ಆಗೋದಿಲ್ಲ, ತುಂಬ ಬೇರುಂಟು. ಹಾಗಾಗಿ ಅದಕ್ಕೆ ನಾನು ಸುಫಲ ಹಾಕಿದೆ, ಮತ್ತು ಹಿಂಡಿ ಹಾಕಿದ್ದೇನೆ. ಹಿಂಡಿ ಶೇಂಗಾ ಹಿಂಡಿ ಹಾಕಿದ್ದೇನೆ, ಮತ್ತು ಕಹಿಬೇವಿದು ಹಿಂಡಿ ಹಾಕಿದ್ದೇನೆ. ಕಹಿಬೇವಿದು ಹಿಂಡಿ ಯಾಕೆ ಹಾಕ್ತೇನೆ ನಾನು ಅಂತ ಹೇಳಿದರೆ, ಯಾವುದೇ ಹುಳಗಳು ಬರಬಾರ್ದು ಹೇಳಿ, ಮತ್ತು ಗೊಬ್ಬರ ಕೂಡ ಆಗುತ್ತೆ ಅದಕ್ಕೆ. ಶೇಂಗಾ ಹಿಂಡಿ ಕೂಡ ಹಾಗೆ, ಅದು ಒಂದು ಸೆಗಣಿ ಹಾಕಿದ ಹಾಗೆ, ಗೊಬ್ಬರ ಹಾಕಿ ಸೆಗಣಿ ಗೊಬ್ಬರ ಹಾಕಿದ ಹಾಗೆ ಒಂದು ಫೀಲ್ ಕೊಡುತ್ತೆ. ಹಾಗಾಗಿ ನಾನದು ಶೇಂಗಾ ಹಿಂಡಿ ಮತ್ತು ಕಹಿಬೇವಿನ ಹಿಂಡಿ ಹಾಕ್ತಾ ಇದ್ದೇನೆ. ನಾನು ಎಲ್ಲ ಗಿಡಗಳಿಗೂ ಇದು ನಾನು ಹಾಕ್ತೇನೆ. ಸುಫಲವನ್ನು 1/4 ಕಿಲೋ ಹಾಕಿದೆ, ಮತ್ತು ನಾನು ಶೇಂಗಾ ಹಿಂಡಿ ಮತ್ತು ಕಹಿಬೇವಿನ ಹಿಂಡಿ ಒಂದೊಂದು ಕೆಜಿ ಹಾಕಿದೆ. ಇದು ತುಂಬ ಲಾಂಗ್ ಉಂಟು, ಹಾಗಾಗಿ ಇದರಲ್ಲಿ ನಾನು ಮೊನ್ನೆ ವಿಡಿಯೋ ಹಾಕಿದ್ದೆ ಬೆಂಡೆ ಗಿಡ ನೆಟ್ಟದ್ದು. ಅದೇ ಅದೇ ಜಾಗದಲ್ಲಿ ಪಕ್ಕದಲ್ಲಿ ನಾನು ನೆಟ್ಟಿದ್ದೇನೆ. ಯಾಕಂದರೆ ನನಗೆ ನೀರು ಹಾಕಲಿಕ್ಕೆ ಈಸಿ ಆಗ್ತದೆ ಹೇಳಿ.
ಒಂಚೂರು ನಿಲ್ಲು.
ನೀರು ಮತ್ತು ಗೊಬ್ಬರವನ್ನು ಈಸಿಯಲ್ಲಿ ಹಾಕ್ಬೋದು ಹೇಳಿ. ನನಗೆ ಜಾಗ ಕೂಡ ತುಂಬ ಕಡಿಮೆ ಉಂಟು. ಇದಕ್ಕೆ ತರಕಾರಿ ಮಾಡುವಾಗ ನಮಗೆ ಬಿಸಿಲು ತುಂಬ ಅಗತ್ಯ ಇರುತ್ತೆ, ಹಾಗಾಗಿ ಬಿಸಿಲಿರುವ ಪ್ಲೇಸಲ್ಲೇ ನೆಡಬೇಕಾಗ್ತದೆ. ಇದು ಕೂಡ ನನ್ನ ಜಾಗ ಅಲ್ಲ, ಬೇರೆಯವ್ರದ್ದು ಜಾಗ. ಆದರೆ ಅವರು ನಮ್ಮ ಜೊತೆಗೆ ತುಂಬ ಕ್ಲೋಸ್ ಇದ್ದಾರೆ, ಎಂತ ಹೇಳುವುದಿಲ್ಲ, ಹಾಗಾಗಿ ನಾನು ನೆಡೋದು. ಇದಕ್ಕೆ ಹಿಂಡಿಗೆ ನಾವು ಹೀಗೆ ಮುಚ್ಚಬೇಕು, ಇಲ್ಲ ಅಂದರೆ ಎಂತಾದರೂ ತಿಂದು ಹೋಗ್ತದೆ ಬಂದು. ಒಮ್ಮೆ ಮುಚ್ಚಿಬಿಟ್ಟು ಇದರಲ್ಲಿ ನಾನು ನೆಡ್ತೇನೆ. ನೋಡಿ, ತುಂಬ ಬೇರುಗಳುಂಟು.
ನಂಗೆ ಗೊತ್ತು ವಿಡಿಯೋ ಆಗಿದೆ ಅಂತ.
ಈಗ ನೆಡ್ತಾ ಇದ್ದೇನೆ. ಎಲ್ಲ ಕುಡಿಗಳನ್ನು ಒಂದೊಂದು ಅರ್ಧ ಅರ್ಧ ಫೀಟಿಗೆ ನೆಡ್ತಾ ಇದ್ದೇನೆ. ಆ್ಯಕ್ಚುಲಿ ಇದು ದೂರ ಆಯಿತು, ಇನ್ನು ಬೇಕಿದ್ರೆ ಮತ್ತೆ ನೆಡ್ಬೋದಲ್ಲ ಅಂತೇಳಿ ನಾನು ಹೀಗೆ ನೆಡ್ತಿದ್ದೇನೆ.
ವೈಟ್ ಕಾಣಬೇಕು ಫೋಟೋ ತೆಗೆದ್ರೆ. ಫುಲ್ ಓಪನ್ ಆಗಿದೆ.
ಮತ್ತು ಸತ್ತರೆ ನಾನು ಮಿಡ್ಲಲ್ಲಿ ನೆಡ್ತೇನೆ. ಹಾಗಾಗಿ ಇವಾಗ ನಾನು ಎಷ್ಟು ಬೇಕೋ ಅಷ್ಟೇ ನೆಡ್ತಿದ್ದೇನೆ. ಇದು ಹತ್ತಿರ ಕೂಡ ನೆಡ್ಬೋದು, ಯಾಕಂತ ಹೇಳಿದರೆ ಇದು ಚಿಪ್ಪುಗಳಾಗುವುದಿಲ್ಲ, ಮೇಲೆ ಕಟ್ ಮಾಡಿದಾಗ ಚಿಗುರು ಚಿಗುರು ಗೆಲ್ಲುಗಳಾಗ್ತದೆ. ಹಾಗಾಗಿ ಮತ್ತು ಎಷ್ಟು ದೂರ ಅದು ಸಹ ಹಬ್ಬಿ ಹೋಗ್ತದೆ, ಅದು ಒಂದೇ ಕಡೆ ಇರುವುದಿಲ್ಲ. ಈಗ ಒಂದೇ ಕಡೆ ಇರುವುದಾದ್ರೆ ಹತ್ತಿರ ನೆಡಬಾರ್ದು, ಬಸಳೆಯನ್ನು ಹತ್ತಿರ ನೆಡ್ಬೋದು, ತೊಂದರೆ ಇಲ್ಲ. ಸಾಧಾರಣ ಒಂದು 20 ಕುಡಿಯನ್ನು ನೆಟ್ಟಿದ್ದೇನೆ ನಾನು. ಈಗ ಇದಕ್ಕೆ ಫುಲ್ಲು ನೀರು ಹಾಕಬೇಕು. ನೀರು ಹಾಕುವಾಗ ನಾವು ಇದ್ರದ್ದು ಕುಡಿಯೆಲ್ಲ ಚಂಡಿಯಾಗುವ ಹಾಗೆ ಹಾಕಬೇಕು, ಮಣ್ಣು ಕೂಡ ಫುಲ್ಲು ಚಂಡಿಯಾಗುವ ಹಾಗೆ ಹಾಕಬೇಕು. ಯಾಕಂದರೆ ನಾವು ನೆಡುವಾಗ ಕರೆಕ್ಟಾಗಿ ನೀರು ಹಾಕಿದರೆ ಗಿಡ ಸಾಯುವುದಿಲ್ಲ. ಹಾಗಾಗಿ ನಂದೆಲ್ಲ ನೆಟ್ಟಾಯಿತು. ಈಗ ನೀರು ಹಾಕುವುದು, ನೀರು ಹಾಕ್ತಾ ಇದ್ದೇನೆ ನಾನೀಗ. ಆಲ್ಮೋಸ್ಟ್ ಇದಕ್ಕೆ ಒಂದು 50 ಲೀಟರ್ ನೀರು ಹಾಕಿರ್ಬೋದು ನಾನು. ತುಂಬ ನೀರು ಹಾಕಿದೆ. ಇದು ಡ್ರೈ ಮಣ್ಣಾಗಿರೋದಕ್ಕಾಗಿ ತುಂಬ ನೀರು ಬೇಕಾಯಿತು. ಹಾಗಾಗಿ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.